ಮಡಿಕೇರಿ ಕೊಡವ ಸಮಾಜದ ಪೊಮ್ಮಕ್ಕಡ ಒಕ್ಕೂಟಕ್ಕೆ ಕಟ್ಟಡ ನಿರ್ಮಿಸಿಕೊಡಲು ರಾಜ್ಯ ಸರ್ಕಾರದಿಂದ ರೂಪಾಯಿ ಇಪ್ಪತ್ತು ಲಕ್ಷ ಅನುದಾನ ಒದಗಿಸಿಕೊಡುವುದಾಗಿ ಮಡಿಕೇರಿ ಕ್ಷೇತ್ರದ ಶಾಸಕ ಮಂತರ್ಗೌಡ ಭರವಸೆ ನೀಡಿದ್ದಾರೆ. ಮಡಿಕೇರಿ ಕೊಡವ ಸಮಾಜ, ಕೊಡವ ಸಮಾಜ ಪೊಮ್ಮಕ್ಕಡ ಒಕ್ಕೂಟ ಮತ್ತು ಮಡಿಕೇರಿಯ ಹನ್ನೆರಡು ಕೊಡವಕೇರಿಯ ಸಂಯುಕ್ತಾಶ್ರಯದಲ್ಲಿ ಸಮಾಜದ ಸಭಾಂಗಣದಲ್ಲಿ ನಡೆದ ಕಕ್ಕಡ ನಮ್ಮೆ ಒತ್ತೊರ್ಮೆ ಕೂಟದ ಸಭಾ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಶಾಸಕರು, ಕೊಡವ ಸಮಾಜದಂತೆ ಪೊಮ್ಮಕ್ಕಡ ಒಕ್ಕೂಟಕ್ಕೂ ಸ್ವಂತ ಕಟ್ಟಡದ ಅಗತ್ಯತೆ ಇದ್ದು, ಆ ನಿಟ್ಟಿನಲ್ಲಿ ಕೊಡವ ಸಮಾಜಕ್ಕೆ ಸಂಬಂಧಿಸಿದ ಜಾಗದಲ್ಲಿ ನೂತನ ಕಟ್ಟಡ ನಿರ್ಮಾಣಕ್ಕೆ ರೂಪಾಯಿ ಇಪ್ಪತ್ತು ಲಕ್ಷ ಅನುದಾನ ಒದಗಿಸುವುದಾಗಿ ಘೋಷಿಸಿದರು. ಹಿರಿಯರು ಪಾಲಿಸಿಕೊಂಡು ಬಂದ ಆಹಾರ ಪದ್ಧತಿಗಳು ಆರೋಗ್ಯಕರವಾಗಿದ್ದು, ಅವುಗಳನ್ನು ಮರೆಯದೆ ಮುಂದುವರಿಸಿಕೊಂಡು ಹೋಗಬೇಕು. ರಾಸಾಯನಿಕ ಮುಕ್ತ ಪದಾರ್ಥಗಳಿಂದ ದೂರವಿರಬೇಕು. ಜೀವನದಲ್ಲಿ ಕೆಲಸದ ಒತ್ತಡವಿದ್ದರೂ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸಬೇಕು. ಆಗಾಗ್ಗೆ ಆರೋಗ್ಯ ತಪಾಸಣೆ ಮಾಡಿಸಿಕೊಳ್ಳಬೇಕೆಂದು ಮಂತರ್ಗೌಡ ಸಲಹೆ ನೀಡಿದರು.
ವಿಶೇಷವಾಗಿ ಅಭಿವೃದ್ಧಿ ವಿಚಾರ ಹೇಳಿದಂಥ ಸಂದರ್ಭದಲ್ಲಿ ನಾನು ಕವಿತಾ ಬಗ್ಗೆ ಹೇಳಂಥ ಸಂದರ್ಭದಲ್ಲಿ, ಅಮ್ಮ ಗಂಡಸರಿಗೆಲ್ಲ ದೊಡ್ಡ ದೊಡ್ಡ ಬಿಲ್ಡಿಂಗ್ ಇದೆ, ನೀವ್ ಯಾಕೆ ಒಂದು ನಮ್ಮ ತಾಯಿದಿರೋರಿಗೆ ಒಂದು ಬಿಲ್ಡಿಂಗ್ ಕಟ್ಕೊಳಕ್ ಆಯ್ತಾ ಇಲ್ಲ ಅಂತ ಕೇಳಂತ ಸಂದರ್ಭದಲ್ಲಿ, ಆಯ್ತು ಮತ್ತೆ ನೀನು ಒಂದು ಏನಾದ್ರು ನಮ್ಮ ಕೈ ಜೋಡಿಸಿ ನಾವು ಒಂದು ಬಿಲ್ಡಿಂಗ್ ಕಟ್ಸ್ಕೊತೀವಿ, ಅದಕ್ಕೆ ಮುತ್ತಪ್ಪ ಅಂಕಲ್ ಹತ್ರ ಒಂದು ರಿಕ್ವೆಸ್ಟ್ ಮಾಡ್ಕೊಂಡು ಈ ಸಂಸ್ಥೆ ಒಳಗೇನೆ ನಮ್ಮ ತಾಯಿದಿರೋರಿಗೆ ನಮ್ಮ ಮಹಿಳಾ ಸಂಘಕ್ಕೆ ಒಂದು ಜಾಗ ಗುರುತಿಸ್ಕೊಟ್ಟು ಒಂದು ಒಂದು ಕಟ್ಟಡಕ್ಕೆ ನನ್ನ ಅನ್ಸಿಕೆ ಮೂವತ್ತು ಲಕ್ಷ ಏನೋ ಆಗ್ಲೇ ಒಂದು ಕಾಮಗಾರಿ ನಡೆಯೋಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಆದ್ರೆ ಅದಕ್ಕೋಸ್ಕರ ನಾನು ನನ್ನ ಕಡೆಯಿಂದ ಬೇಕಾದ್ರೆ ಮುತ್ತಪ್ಪ ಅಂಕಲ್ ನೀವು ಬೇಜಾರು ಮಾಡ್ಕೊಳಕ್ ಹೋಗಬೇಡಿ, ನಮ್ಮ ಆ ಬಿಲ್ಡಿಂಗ್ನ ಒಂದು ಇಪ್ಪತ್ತು ಲಕ್ಷ ನಾನೇ ಸರ್ಕಾರದ ವತಿಯಿಂದ ಕೊಡಿಸಿ ನಾನು ತಾಯ್ದಿರಿಗೆ ಅದನ್ನ ಕಟ್ಟಡ ಮಾಡ್ಕೊಳ್ಳಿಕ್ಕೆ ಅವಕಾಶ ಮಾಡ್ಕೊಡ್ತೀನಿ. ಕವಿತಮ್ಮವ್ರು ಯಾಕೆ ವಿಶೇಷವಾಗಿ ಅಂತಂದ್ರೆ, ಅವ್ರ ಮನೆಗೆ ಹೋದಾಗ ನಿರಂತರವಾಗಿ ಅಕ್ಕಿ ರೊಟ್ಟಿ ಪಂದಿ ಕರಿ ಎಲ್ಲನೂ ಮಾಡ್ಕೊಡ್ತಾ ಇರ್ತಾರೆ ನನಗೆ. ಅದಕ್ಕೋಸ್ಕರ ಅವ್ರು ಇಲ್ಲ ಅವ್ರಿಗೆ ಏನ್ ಹೇಳಿದ್ದು ನಾನು ಇಲ್ಲ ಅನ್ನೋದಕ್ಕೆ ಆಗ್ತಾ ಇಲ್ಲ. ಆ ವಿಚಾರದಲ್ಲಿ ನೀವು ಹೇಳ್ದಂಗೆ ಆ ಅಭಿವೃದ್ಧಿ ಮಾಡ್ಕೊಳ್ಳೋಕೆ ಅಂದ್ರೆ ನೀವು ಹೇಳ್ದಂಗೆ ಒಂದ್ ಜಾಗ ನಮ್ಮವ್ರು ಸೇರ್ಕೊಳ್ಳೋಕೆ ಒಂದು ಅವಕಾಶ ಸಿಕ್ಕೇ ಸಿಗ್ತದೆ. ನಿರಂತರವಾಗಿ ಅಭಿವೃದ್ಧಿ ವಿಚಾರ ಇರ್ಬೋದು, ಪ್ಲಸ್ ಬೇರೆ ಬೇರೆ ಹಬ್ಬ ಕಾರ್ಯಕ್ರಮಗಳು ನಾವಿಲ್ಲಿ ಮಾಡ್ಕೊಂಡ್ ಬರ್ತಾ ಇದೀವಿ. ವಿಶೇಷವಾಗಿ ಸನ್ಮಾನ್ಯ ಮುಖ್ಯಮಂತ್ರಿಯವರು ನಮಗೆ ಏನು ಒಂದೂವರೆ ಕೋಟಿ ಏನು ಕಾಮಗಾರಿ ಕೇಳಿದೀವಿ, ಅದರಲ್ಲಂತೂ ಇಲ್ಲಿ ಮುಂದ್ಗಡೆ ಬರೋಂಥ ಒಂದು ತಡೆಗೋಡೆ, ಅದು ಯಾಕಂದ್ರೆ ಇದು ಸೂಕ್ಷ್ಮ ಆಗಿರೋಂಥ ಜಾಗ, ಯಾಕಂತಂದ್ರೆ ಇದೇ ರೀತಿಯಲ್ಲಿ ಮಳೆ ಬಂದಂತ ಸಂದರ್ಭದಲ್ಲಿ ನಮ್ಮ ಈ ಬಿಲ್ಡಿಂಗಿಗೆ ಈ ಜಾಗಕ್ಕೆ ಭದ್ರತೆ ಕೊಡಕ್ಕಂತ ನಾವು ಜವಾಬ್ದಾರಿ ತಗೋಬೇಕು. ಅದನ್ನು ಮುಖ್ಯಮಂತ್ರಿಯವರು ಸೇರ್ಕೊಂಡು ನಾವು ಇಲ್ಲಿ ಇಬ್ರು ಸೇರಿ ವೀಣಾಂಟಿಯವರು ಪ್ಲಸ್ ಪೊನ್ನಣ್ಣ ಸರ್ ಸೇರ್ಕೊಂಡು ಆ ಅಭಿವೃದ್ಧಿ ಕಾಮಗಾರಿಗೆ ಈ ಈ ಸಾಲದಲ್ಲೇ twenty five twenty five twenty six ಸಾಲದಲ್ಲೇ ಅಭಿವೃದ್ಧಿಗೋಸ್ಕರ ನಾವು ಆ ಕಾಮಗಾರಿಗೆ ಪ್ರಾರಂಭ ಮಾಡಲಿಕ್ಕೆ ನಾವು ಸಂಪೂರ್ಣವಾಗಿ ಪ್ರಾಮಾಣಿಕ ಪ್ರಯತ್ನ ಮಾಡಿ ಆ ಕಾಮಗಾರಿ ಆದಷ್ಟು ಬೇಗ ಕ್ಲೋಸ್ ಮಾಡೋಕ್ಕಂತ ನಾವು ಪ್ರಯತ್ನ ಮಾಡ್ತೀವಿ. ವಿಶೇಷವಾಗಿ ಯಾಕೆ ಈ ಹಬ್ಬಗಳು ನಾವು ಮಾಡ್ಬೇಕು ಅಂತಂದ್ರೆ ನಮ್ಮ ಮಕ್ಕಳಿಗೋಸ್ಕರ ನಾವು ಮಾಡ್ಬೇಕು. ಯಾಕಂದ್ರೆ ಎಲ್ಲ ನಮ್ಮ ನಮ್ಮಲ್ಲೇ ಶೆಡ್ಯೂಲಲ್ಲಿ, ನಮ್ಮ ನಮ್ಮಲ್ಲೇ ನಮ್ಮ ಜೀವನದಲ್ಲಿ ಮೂಲತಃ ಇತಿಹಾಸಗಳು ನಾವು ಮರಿತಾ ಇದೀವಿ. ನಾವು ನಮ್ಮ ಮಕ್ಕಳಿಗೆ ಹೇಳ್ಕೊಳಕ್ಕೂ ನಮಗೂ ಇಂಟ್ರೆಸ್ಟ್ ಇಲ್ಲ ಅಂತ ನನ್ನ ಅನಿಸಿಕೆ. ಆ ವಿಚಾರದಲ್ಲಿ ಈ ತರ ಹಬ್ಬ ಕಾರ್ಯಕ್ರಮಗಳಲ್ಲಿ ಸಮಾಜದ ಮುಖಾಂತರ ಎಚ್ಚರಿಕೆ ತಗೊಂಡ್ರೆ ನಮ್ಮ ಇತಿಹಾಸ, ನಮ್ಮ ಸಂಪ್ರದಾಯ ನಿರಂತರ ಉಳಿಬೇಕು. ಯಾಕೆ ಅಂತಂದ್ರೆ ನಮ್ಮಲ್ಲಿ ಏನಾಗ್ಬಿಡ್ತದೆ ಅಂತಂದ್ರೆ, ನಾನು ಒಬ್ಬ ರಾಜಕಾರಣಿ, ಒಬ್ಬ ಡಾಕ್ಟ್ರು, ನಾವು ಬೇರೆ ಬೇರೆ ಕೆಲಸದಲ್ಲಿ ಬ್ಯುಸಿ ಆಗಿದ್ರೆ ನಮ್ಮ ಮಕ್ಕಳಿಗೆ ನಾವು ಏನ್ ಮಾಡ್ತಾ ಇದೀವಿ ಅಂತ ನಾವು ಹೇಳ್ಕೊಳಕ್ಕೆ ನಮ್ಗೆ ಪುರುಷೊತ್ತಿಲ್ಲ. ಆ ವಿಚಾರದಲ್ಲಿ ಎಷ್ಟೋ ಇತಿಹಾಸ, ಎಷ್ಟೋ ಸಂಪ್ರ ಅಂದ್ರೆ ಸಂಪ್ರದಾಯ ನಮ್ಮ ಮಕ್ಕಳಿಗೆ ನಾವು ಹೇಳ್ಕೊಳಕ್ಕೆ ಅಂದ್ರೆ ನಾವು ಹೇಳ್ತೇವೆ, ನಾವೇ ಮರಿತಾ ಇದೀವಿ. ಆ ವಿಚಾರದಲ್ಲಿ ನಾವು ನಿರಂತರವಾಗಿ ಪ್ರತಿ ಹಬ್ಬನ ನಾವು ಈ ತರ ಆಚರಿಸಿದ್ರೆ ಒಂದು ರೀತಿಲಿ ಸಮಾಜಕ್ಕೆ ಒಂದು ಒಂದು ಒಳ್ಳೆ ಮಾರ್ಗದ ಅಂದ್ರೆ ಒಂದು ಒಳ್ಳೆ ಸು ದಿಕ್ಸೂಚಿ ಸಿಗ್ತದೆ. ಆ ವಿಚಾರದಲ್ಲಿ ನಾನು ಸಮಾಜದ ಇಬ್ರು ಮುತ್ತಪ್ಪಂಕಲು ಪ್ಲಸ್ ಕವಿತಮ್ಮ ನಿರಂತರವಾಗಿ ನೀವು ಯಾವ
ಮುಖ್ಯ ಅತಿಥಿಯಾಗಿ ಪಾಲ್ಗೊಂಡು ಮಾತನಾಡಿದ ಶಾಸಕ ಎಎಸ್ ಪೊನ್ನಣ್ಣ ಅವರ ಪತ್ನಿ ಸಮಾಜ ಸೇವಕಿ ಕಾಂಚನ್ ಪೊನ್ನಣ್ಣ, ಕಕ್ಕಡ ಹದಿನೆಂಟು ಕೊಡವರ ಹೆಮ್ಮೆಯ ಹಬ್ಬ. ಕೊಡಗಿನ ವಾತಾವರಣಕ್ಕೆ ತಕ್ಕಂತೆ ಪೂರ್ವಜರು ಹಿಂದಿನಿಂದಲೂ ಆಚರಿಸಿಕೊಂಡು ಬಂದಿರುವ ಪದ್ಧತಿಗಳೇ ನಮ್ಮನ್ನು ಇಂದಿಗೂ ಕಾಪಾಡಿಕೊಂಡು ಬಂದಿದೆ. ಇಂತಹ ಆಚರಣೆಗಳಿಂದ ಮಕ್ಕಳಿಗೆ ನಮ್ಮ ಸಂಸ್ಕೃತಿ ಪರಂಪರೆಯ ಪರಿಚಯವಾಗುತ್ತದೆ ಎಂದರು.
ನಂಗಡ ನಮ್ಮೆನ ಎಲ್ಲಾರು ಕೂಡಿ ಆಡಿತ ಆಚರಣೆ ಮಾಡೋಡ ಚಾಯೇ ಬೋರೆ. ಕೈಲ್ಪೋದು, ಪುತ್ತರಿ, ಸಂಕ್ರಮಣ ಅನ್ನನೇ ನಂಗಡ ಕಕ್ಕಡ ನಮ್ಮ ಕೊಡವಡ ಹೆಮ್ಮೆರ ನಮ್ಮೆಲು ಒಂದು. ನಂಗ ಬಾರಿ ಮುಖ್ಯವಾಯ್ತು ನಂಗಡ ಪೂರ್ವಜಂಗ ಮಳೆ, ಗಾಳಿ, ಚಳಿಕಾಲ, ಮಳೆಗಾಲತ್ರ ಸಮಯತ್ಲೆ ನಂಗಡ ಆರೋಗ್ಯತ್ನ ಕಾಪಾಡೋಕ್ ಎಂತೆಲ್ಲ ತಿನ್ಕೊಂಡು ಎಂತೆಲ್ಲ ಕುಡಿಕೊಂಡು ಅಂದು ನಂಗ ಕಣ್ಣಿ ತಂತು. ನೂರಾರು ಕಾಲದಿಂಚ ಇದೇ ಪದ್ಧತಿ ನಂಗಳ ಕಾಪಾಡಿಯೇ ಬಂದಿಟ್ಟು ಉಂಡು. ನಂಗ ನಂಗಡ ಪೆರಿಯಂಗ ನಂಗ ಕಿಚಕೆಲ್ಲ ಎಣ್ಣಿ ತಂದಿತ್ತಲ್ಲ, ಐಂಗಡ ಬುದ್ಧಿವಂತಿಕೆನ ನಂಗ ಮರೆಯೋಕಾಗ. ಪಿನ್ನ ನಂಗಡ ನಮ್ಮೆನ ಆಚರಣೆಯ ಮೂಲಕ ನಂಗಡ ಮಕ್ಕ ಮರಿಮಕ್ಕಕ್ಕೆ ನಂಗಡ ಸಂಪ್ರದಾಯ ಪರಂಪರೆಯರ ಪರಿಚಯನೂ ಕೂಡ ಅಪ್ಪ. ಇದು ಬಾರಿ ಮುಖ್ಯ. ಇಂದು ಈ ನಲ್ಲ ಕೆಲ್ಸಕ್ಕೆ ಪೊಮ್ಮಕ್ಕಡ ಕೂಟ ಕೈ ಹಿಡಿದುಳ್ಳಿರ, ನಿಂಗಕ್ಕೆ ಎಲ್ಲಾರ್ಗೂ ನಲ್ಲದಾಡು. ತಾಯಿ ಕಾವೇರಮ್ಮೆ ಪಿನ್ನ ನಿಂಗೆಲ್ಲ ಇಷ್ಟಪಟ್ಟಿದ್ದು ಪೂಜೆ ಮಾಡೋ ದೇವ ದೇವತೆಯರ ಆಶೀರ್ವಾದ ಎಕ್ಕಾಲು ನಿಂಗಡ ಮೇಲೆ ಇಕ್ಕಡು. ಈ ಫುಡ್ ಫೆಸ್ಟಿವಲ್ ತುಂಬ ಚಾಯ್ತೆ ಆಯಿಟುಂಡು. ನಾನು ಹೋಯ್ತು ನೋಟ್ನ. ಎಲ್ಲ ಪಾರ್ಟಿಸಿಪೆಂಟ್ಸ್ಗೂ ಬೆಸ್ಟ್ ವಿಶಸ್. ನಿಂಗ ಕಾಂಪಿಟೇಷನ್ ಲೆವೆಲ್ ಬಂತುಳ್ಳಿರ, ನಿಂಗೆ ಎಲ್ಲರೂ ನೇರಾಯ್ತು ವಿನ್ನರ್ಸ್. ಆ ಫುಡ್ ಡಿಶಸ್ ಎಲ್ಲ ನೋಟಕ ನೇರಾಯ್ತು ತುಂಬ ಚಾಯ್ತೆ ಉಂಡು. ಸುಮಾರು ಜನ ಅದನ್ನ ಚಾಯ್ತೆ ಪ್ರೆಸೆಂಟು ಮಾಡಿ ತುಳ್ಳಿರ. I am sure ಅಟ ಟೇಸ್ಟು ಹಂಡ್ರೆಡ್ ಪರ್ಸೆಂಟ್ ತುಂಬ ಚಾಯಿಪ್ಪ.
ಮಾಜಿ ಎಂಎಲ್ಸಿ, ಕೆಪಿಸಿಸಿ ಪ್ರಚಾರ ಸಮಿತಿ ಉಪಾಧ್ಯಕ್ಷರಾದ ವೀಣಾ ಅಚ್ಚಯ್ಯ ಮಾತನಾಡಿ, ಮಡಿಕೇರಿಯ ಕೊಡವರ ನೆಲೆ ಈ ಕೊಡವ ಸಮಾಜ. ಸಮಾಜದ ಅಭಿವೃದ್ಧಿಗೆ ಹಣಕಾಸಿನ ಅಗತ್ಯವಿದ್ದು, ಅನುದಾನಕ್ಕಾಗಿ ಶಾಸಕರ ನೇತೃತ್ವದಲ್ಲಿ ಮುಖ್ಯಮಂತ್ರಿಗಳ ಗಮನ ಸೆಳೆಯಲಾಗಿದೆ. ಸರ್ಕಾರದಿಂದ ಅನುದಾನ ಒದಗಿಸಲು ಶಾಸಕರು ಪ್ರಯತ್ನಿಸಬೇಕೆಂದು ಮನವಿ ಮಾಡಿದರು. ಕನ್ನಂಡ ಕವಿತಾ ಅವರ ನಿಯೋಗವು ಮಡಿಕೇರಿಯಲ್ಲಿ ವಿಧಾನ ಪರಿಷತ್ ಸದಸ್ಯ ಬಿಕೆ ಹರಿಪ್ರಸಾದ್ ಅವರನ್ನು ಭೇಟಿಯಾಗಿ ಕೊಡವ ಸಮುದಾಯದ ಸಮಸ್ಯೆ ಹಾಗೂ ಸ್ಥಿತಿಗತಿ ಬಗ್ಗೆ ಮನವರಿಕೆ ಮಾಡಿದ್ದು, ಅಗತ್ಯ ನೆರವಿನ ಭರವಸೆ ನೀಡಿದ್ದಾರೆಂದು ವೀಣಾ ಅಚ್ಚಯ್ಯ ಹೇಳಿದರು.
ಸಮಾಜತ್ರ ಆಡಳಿತ ಮಂಡಳಿ ತರ ಎಕ್ಕೊಲು ಮಂತರ್ಗೌಡ ನಾಡು ಪೊನ್ನಣ ನಾಡು ದಂಡಳ್ನ ಸಹ ಫೋರ್ಸ್ ಮಾಡಿ ನುಂಡು. ಇಕ್ಕಾಕಲೆ ನಂಗ ನಂಗಡ ಕ್ಷೇತ್ರದ ಜನಪ್ರಿಯ ಶಾಸಕ ಮಂತರ್ಗೌಡಂಡ ಕೂಡು ಪೊನ್ನಣಂಡ ಹಂಗ ಎಲ್ಲರೂ ಕೂಡಿಂಡು ಸಿ ಎಮ್ನ ಮೀಟ್ ಆಯ್ತು. ಹೆಂಗವರು ಆಶ್ವಾಸನೆ ಕೂಡ ತಂದಿತ್ತು. ನಾನು ಹಿಂದೆ ಇಲ್ಲಿ ಉಳ ನಂಗಡ ಎಮ್ ಎಲ್ ಎ ಕಣ್ಣಿಂಡುಳ ಆ ಪೇಪರ್ನ ಆ ಪಚ್ಚಕ್ಕೆ ಬೆರಿಯ ಪೋಯ್ತು. ಅದು ಎಂತ ಎಂಗಡ ಕೋರಿಕೆ ಉಂಡು ಅಚ್ಚಿಕೆ ಆ ದುಡ್ಡನ್ನ ಹೆಂಗ ತಪ್ಪಿಸಿಡೋಂಡು ಇನ್ನು ಅಸೆಂಬ್ಲಿ ಬಪ್ಪಂತ ಸಮಯದಲ್ಲಿ ಕೊಡೋ ಸಮಾಜಕರ ಖಂಡಿತವಾಯ್ತು ಪುನಃ ನಿಂಗಡ ಪಕ್ಕ ಬಪ್ಪ. ನಾನು ವಿಶಾಲ್ ನಂಗೆಲ್ಲ ಕೂಡಿಂಡು ಪೋಯ್ತು ಮುಖ್ಯಮಂತ್ರಿನ ಕಂಡಂಥ ಸಂದರ್ಭದಲ್ಲಿ ಎಂಗಳು ಕೂಡ ಎಣ್ಣಿತ್ತು, ಕೊಡವರೆಂದರೆ ನನಗೆ ಭಾರಿ ಪ್ರೀತಿ, ಕೊಡವ ಸಮಾಜ ಆಗಲೇಬೇಕು, ನಾನು ಖಂಡಿತವಾಗಿಯೂ ನಿಮಗೆ ಹಣಕಾಸಿನ ವ್ಯವಸ್ಥೆ ಮಾಡ್ತೇನೆ ಅಂತ ಎಣ್ಣಚ್ಚಿ ಅದಂಗೆ ನಿಂಗೆಡೆಲ್ಲಡ ಪರವಾಯ್ತು ನಾನು ಹೆಂಗಕ್ಕೆ ಅಭಿನಂದನೆ ಸಲ್ಚುಡಿ. ಅಂದನೆ ಏದು ಪೋಡಿ ಪೊಂಡ ನಂಗಡ ದಂಡು ಬುರುಡ್ರ ಶಾಸಕಾಂಗ ಇಲ್ಲಿ ಉಂಡು. ಬಹುಶಃ ಹೆಂಗಕ್ಕೆ ನಿಮ್ಗೆಲ್ಲರಿಗೂ ಗೊತ್ತಿಕ್ಕು, ನಾನು ಈ ವೇದಿಕೆಯಲ್ಲಿ ರಾಜಕೀಯ ಬರೀಲ್ಲ, ಆಚೆಂಗು ಕೂಡ ಹೆಂಗಡ ಕಾರ್ಯವೈಖರಿಯನ್ನ ನಂಗೆ ಅಣ್ಣಂಡೆ ಅಪ್ಪ. ಎಲ್ಲರಿಗೂ ಸಹ ಸಮಾನ ಹಕ್ಕು ಸಮ ಬಾಳ್ವೆ ಎಣ್ಣಿಂಡು ದಂಡಳು ಕೂಡ ಕೆಲಸ ಮಾಡಿ ನುಂಡು. ನಿಂಗಡ ಎಲ್ಲಡ ಆಶೀರ್ವಾದ ಕೂಡ ಹೆಂಗಕ್ಕೆ ಬೋಂಡು ಮಿಂಜಕ್ಕೂ ಬೋಂಡು. ಹೆಂಗಳು ಕೂಡ ಕೊಡಗರ ಜನರ ಕಷ್ಟ ಸಮಸ್ಯೆಗೆ ಸ್ಪಂದನೆ ಮಾಡುವಂಥವರು ಹೋಪು ಬಹುಶಃ ನಿಮ್ಗೆಲ್ಲರಿಗೂ ಉಂಡು. ನಲ್ಲದಾಡ ಎಲ್ಲರಿಗೂ ಈ ಪೊಮ್ಮಕ್ಕಡ ಎಂತ ಕಟ್ಟಡ ಬೋಂಡು ಒಂದು ಅಣ್ಣೆನ್ನುಂಡು ನಂಗೆಲ್ಲರೂ ಕೈಲಾಪ ಸಹಾಯ ಮಾಡೋಣ. ಇಕ್ಕಾಕಲೆ ನಂಗ ಮನೆಯನ್ಕ ನಂಗಡ ವಿಧಾನ ಪರಿಷತ್ ಸದಸ್ಯ ಕೂಟಕ್ಕೆ ರಾಜ್ಯ ವಿಧಾನ ಪರಿಷತ್ತರ ವಿರೋಧ ಪಕ್ಷತ್ರ ಮಾಜಿ ಅಧ್ಯಕ್ಷ ನಾಯ್ತೆಂಜ ಬಿ ಕೆ ಹರಿಪ್ರಸಾದ್ನ ನಿನನ್ಕ ನಂಗೆ ಸುದರ್ಶನ್ ಗೆಸ್ಟ್ ಹೌಸಲ್ಲಿ ಕಂಡತ್ತು. ಬಹುಶಃ ಕೊಡವ ಪಣ್ಣಾಳೆಲ್ಲ ಖಂಡಿತ ಅಂಕ ತುಂಬ ಖುಷಿ ಆಚಿ. ನಿಂಗಾಡು ಕವಿತಾ ಬಳ್ಳಪ್ಪ ಅನ್ನ ವಿವರಣೆ ಕೊಡ್ತತ್ತು, ನಂಗೆ ಎಲ್ಲರಿಗೂ ಸಹಾಯ ಮಾಡುವ, ಬಡವಕ್ಕೂ ಸಹಾಯ ಮಾಡುವ. ನಂಗಡ ಕೊಡಗಲು ತುಂಬ ಬಡವ ಫ್ಯಾಮಿಲೀಸ್ ಉಂಡು, ಪೊಣ್ಣಳ ತುಂಬ ಕಷ್ಟತ್ಲ ಉಂಡು ಅಣ್ಣಕ ಎಂಗ್ಳು ಕೂಡ ಅನ್ನಾಡ ಕೈಲಪ್ಪಂತಹ ಸಹಾಯ ಮಾಡುವಿಂಡು ನಿನಾನ್ಕ ಕೂಡ ಹೆಂಗ ಒತ್ತತ್ತು. ಮಿಂಜತ್ರ ದಿನತ್ಲ ಅದು ಒಂದು ಆಡು ಇಂದು ಕಕ್ಕಡ ನಮ್ಮೆ ನಂಗ ಮಾಡಿ ನುಂಡು. ಎಲ್ಲರೂ ಅಣ್ಣನಕ್ಕೆ ಇದೊರು ತಿಂಗ ಪಣಿಕೆ ಜಿತ್ತು ಎಲ್ಲರೂ ತಂಗಡ ಆರೋಗ್ಯನ ಕಾಪಾಡುವಂಥ ದೃಷ್ಟಿಲಿ ಇದೊರು ಕಕ್ಕಡ ನಮ್ಮೆ ಎಣ್ಣಿಂಡು ಪಂಡತ್ರಂಚೆ ಬಂದನುಂಡು. ಆಂಡ.
ಕೊಡವ ಸಮಾಜದ ಅಧ್ಯಕ್ಷ ಮಂಡುವಂಡ ಪಿ ಮುತ್ತಪ್ಪ ಹಿಂದಿನ ಕಾಲದ ಕೃಷಿ ಚಟುವಟಿಕೆ ಹಾಗೂ ದಿನದ ವಿಶೇಷತೆ ಕುರಿತು ಪ್ರಾಸ್ತಾವಿಕವಾಗಿ ಮಾತನಾಡಿದರು.
ಈ ಕಕ್ಕಡ ನಮ್ಮೆ ಅಣಿಕೆಂಗಿ ನಂಗೆ ಎಲ್ಲ ಪೆರಿಯಂಗೆಲ್ಲ ಗೊತ್ತುಂಡು. ನಂಗೆ ಪಂಡ ಕಾಲದಲ್ಲಿ ಈ ಕಾಲ ಎದನೆ ಮಳೆ ಬಿದ್ದಿತ್ತು, ಅದೇ ಥರದಲ್ಲಿ ಮಳೆ ನೂರು ಮೀಟರ್ ಬಂದು ಇನ್ನೂರು ಇಂಚು ಮಳೆ ಸಮಯದಲ್ಲಿ ನಂಗೆ ಇಕ್ಕದ್ರಕ್ಕೆ ಸೌಕರ್ಯದಲ್ಲಿ ನಂಗೆ ಈ ಕಾಫಿ ತೋಟ ಏನಕ್ಕೆ ಇಕ್ಕ ಒಪ್ಪತ್ತ ಅದೇ ಒಪ್ಪತ್ತ ನಂಗಡಂತ ವ್ಯವಸ್ಥೆ ನಂಗೆ ಇದ್ದಿತ್ತಿಲ್ಲ. ನಂಗೆ ನಿಂಜತ್ತ ಬೇಲು ನಟ್ಟಿತ್ತು ಆದಲ್ಲಿ ಒಪ್ಪತ್ತ ಆ ನೆಲನ ಅಕ್ಕಿ ಮಾಡಿಟ್ಟು ನಂಗೆ ಉಂಡಿತ್ತು ಬದುಕದಂತ ಈಗ ನಂಗೆ ನಿಂಗೆ ಜನಕ್ಕೆ ಗೊತ್ತುಂಟು ಗೊತ್ತಿಲ್ಲ, ಅದು ನಾಡಾರು ಗೊತ್ತುಂಟು. ನಾನು ಆ ಉಳ್ಳತೆ ಭೂಮಿ ನಟ್ಟಿತ್ತು ನಂಗೆ ನಂಗೆ ಅದನ್ನೇ ಬೈಕೆ ಬೋಯಿಡಿ ಜಂಗ ಚೆನ್ನಾಗಿ ಕಾಪಿ ಗಿಡಜಿತ್ತು ಅದು ಚೆನ್ನಾಗಿ ಪಪ್ಪಂಜಿತ್ತು ಇಕ್ಕಪ್ಪ ಅನ್ನನೇ ಬಂಜಿಟ್ಟು ಇದ್ದು ನಂಗೆ ವ್ಯವಸ್ಥೆ ಬದಲಾವಣೆ ಆಯ್ತು. ಅಕ್ಕ ಆ ಮಳೆಯಲ್ಲಿ ನಂಗೆ ನಂಗಡ ಪಡ್ಡಾಳ ಏಳು ಪೋಯ್ತು ಆ ಕೇಳಪ್ಪ ಹೊರಾಕ ಎಟ್ಟು ಒಂಬ ಎಟ್ಟರ ಗಂಟೆ ಒಂಬತ್ತು ಗಂಟೆಗೆ ಬೇಲಕ್ಕೆ ಹೋಚಂಗಿ ಬೈಟ್ ನಾಲ್ ನಾಲ್ಕು ಗಂಟೆಗೆ ಬೇಲಿ ಪಂಜದು. ಆ ನೀರ್ಲು ಆ ಕಾಲಕ್ಕೆ ಶೀತ ಬಂದಿತ್ತು, ತನಿಗೆ ಶೀತ ಪಂಡಂತ ಇದ್ದಿದ್ದು. ಅಕ್ಕ ಈ ಕಕ್ಕಡ ಪದ್ದಟ್ಟು ಕಕ್ಕಡ ಪದ್ದಟ್ಟಕ್ಕೆ ಸಾಧಾರಣ ನಡಿಮಡಿ ಎಲ್ಲ ತೀಪಂತೋಡು ವ್ಯವಸ್ಥೆ ಅಕ್ಕ ಇಜ್ಜತ್ತು. ಅಕ್ಕ ಈ ಸಮಯದಲ್ಲಿ ಈ ಮದ್ದು ಕೊಳ್ಳೋಂಥದ್ದು ಸೈನ್ಸಿಫಿಕ್ ಆಯ್ತು ಒಂದು ಉಳ್ಳೆ ಆಚೆಗೆ ಅಂತತ್ರ ವ್ಯವಸ್ಥೆಗೆ ಈ ಮದ್ದು ಕೊಳ್ಳ ಉಂಡಿತ್ತು. ಅಂದನೆ ಅದು ಅದ್ರಲ್ಲಿ ಉಷ್ಣ ಉಷ್ಣಾಂಶ ಜಾಸ್ತಿ ಇಪ್ಪ, ಉಷ್ಣಾಂಶ ಜಾಸ್ತಿ ಉಳ್ಳಾಬಿಟ್ಟು ನಂಗಡ ಆರೋಗ್ಯಕ್ಕೆ ಅದು ಸಹಕಾರಿ ಯಾಪಾಟಂದು ನಂಗಡ ಪರ್ಯಾಯಗಳರ ಭಾವನೆ. ಅಂದನೆ ನಂಗೆ ಅದನ್ನ ಯಾರೋ ಪಂಡಿತ ಈಗ ಪದ್ದೆಟ್ಟು ದಿವಸ ಮದ್ದುಗಳು ಉಪಯೋಗ ಜನ ಇದ್ದ ನಡ ಪಂಜ ಒಂದು ದಿನ ಅಂದರೆ ಪದ್ದೆಟ್ಟು ಥರ ಮದ್ದಿಕೊಂಡು ಪದ್ದೆಟ್ಟು ಥರ ಪದ್ದೆಟ್ಟು ದಿವಸ ಒಂಬತ್ತು ವ್ಯವಸ್ಥೆ ಸಹ ನಗರಲ್ಲಿ ಭಾರಿ ಜಾಸ್ತಿ ಜನರಲ್ಲಿ ಉಂಟು. ಅಂದರೆ ಇಂದಕ್ಕೆ ಕಕ್ಕಡ ಪದ್ದೆಟ್ಟು ಮಳೆಗಾಲದಲ್ಲಿ ನಂಗಡ ಪ್ರಥಮ ನಮ್ಮೆ ಪ್ರಥಮ ನಮ್ಮೆ ನನಗೆ ಇದು ನಂಗಡ ಏನಂಚಂಗಿ ಇಷ್ಟಕ್ಕೆಲ್ಲ ಇಂದನೆ ಮಾಡುವಂಥ ಅವಶ್ಯಕತೆ ಉಂಟು. ನಂಗೆ ಮತ್ತುಕೊಳ್ಳ ಮನೆ ಲೆಕ್ಕ ಮಾಡೋರು ಅದೇ ಮಾಡ್ತೀವಿ ಆಚೆಲ್ಲ ಇಂಡಿಯಾನ ಮಾಡಿ ನೋಡಿ. ಇಂದಕ್ಕೆ ನಿಂಗೆ ಅಚ್ಚಕ್ಕೆ ಜನ ನೋಡ್ತಿರೋ ಗೊತ್ತಿಲ್ಲ, ಆವರ್ಲು ಕಾಂಪಿಟೇಷನ್ಗೆ ಬಚ್ಚಿಟ್ಟು ಪದ್ನಾರು ಥರ ಈ ಐಟಮ್ಸ್ ನಂಗೆ ಎಂತ ಮಾಡುವ ನಗರಲ್ಲಿ ಈ ಮದ್ದಕ್ಕೆ ಈ ಸಮಯದಲ್ಲಿ ಅಂತ.
ಕಾರ್ಯಕ್ರಮದಲ್ಲಿ ಪೊಮ್ಮಕ್ಕಡ ಒಕ್ಕೂಟದ ಬ್ಯಾಡ್ಜ್ ಅನ್ನು ಕಾಂಚನ್ ಪೊನ್ನಣ್ಣ ಅನಾವರಣಗೊಳಿಸಿದರು. ಉಪನ್ಯಾಸಕಿ ಅಜ್ಜಿಕುಟೀರ ಸುನೀತಾ ಗಿರೀಶ್ ಕಕ್ಕಡ ನಮ್ಮೆರ ಬೋಜ ವಿಷಯದ ಕುರಿತು ವಿಚಾರ ಮಂಡಿಸಿದರು. ಪೊಮ್ಮಕ್ಕಡ ಒಕ್ಕೂಟದ ಅಧ್ಯಕ್ಷೆ ಕನ್ನಂಡ ಕವಿತಾ ಬೊಳ್ಳಪ್ಪ ಅಧ್ಯಕ್ಷತೆ ವಹಿಸಿದ್ದರು. ವೇದಿಕೆಯಲ್ಲಿ ಪದ್ಮಶ್ರೀ ಪುರಸ್ಕೃತರಾದ ರಾಣಿ ಮಾಚಯ್ಯ, ಕೊಡವ ಸಮಾಜದ ಉಪಾಧ್ಯಕ್ಷ ಕೋಕಡ ವಿಜುದೇವಯ್ಯ ಉಪಸ್ಥಿತರಿದ್ದರು.